ಕೂತೀರಿ ಮಮ್ಮಿ? ಹ್ಞೂ ಬರ್ರವ, ಕೂತಿ ನೋಡು, ಕೂಡ್ ಬರ್ರಿ. ಏನು ಸಿದ್ದೇಶ್ವರ ಜಾತ್ರೆಗೆ ಹೋಗಿ ಬಂದ್ರೇನವ?
ಏ ಇಲ್ರಿ ಮಾಮಿ, ನಾ ಹೋಗಿಲ್ರಿ. ಗದ್ಲಿರ್ತದಲ್ರಿ ಈಗ ಭಾಳ, ಇನ್ನೊಂದು ಎರಡು ದಿನ ಬಿಟ್ಟು ಹೋದ್ರ ಆಯ್ತಂತ್ರಿ.
ಹೌದವ್ವ, ಈಗ ಭಯಂಕರ ಗದ್ಲಿರ್ತದ ಬಿಡು. ನೀವು ಬರ್ತೀರೇನ್ರಿ ಮಮ್ಮಿ, ಹೋಗಿ ಬರಮಂತ? ಏ ಇಲ್ಲವಾ ಸುಮ್ಮ, ನನಗೆ ಮೊದಲೇ ಕೈಕಾಲು ಹಿಡ್ದಿರ್ತಾವ, ಅಲ್ಲಿ ಗದ್ಲು ಅಂದ್ರೆ ಗದ್ಲು ಒತ್ತಾಡ್ತಿರ್ತಾರ, ನಮ್ಗೆ ಆಗಿ ಬರಂಗಿಲ್ಲ ಅವೆಲ್ಲ. ನೀವು ಹೋಗಿ ಬರ್ರಿ ಸುಮ್ಮ. ಮುಂಜಾನೆ ನಾನು ನಿಮ್ಮ ಮಾಮಾರು ಹೋಗಿ ಕಾಯಿ ಒಡ್ಸ್ಕೊಂಡ್ ಬಂದ್ಬಿಡ್ತೀವಿ ಅಷ್ಟೇ.
ಹೌದ್ರಿ, ಅಷ್ಟು ಮಾಡೋ ಚಲೋ ನೋಡ್ರಿ ಮಾಮಿ. ಪ್ರಿಯಾ ಬರ್ತಾಳೆ ಏನು ಮಾಡ್ತಾಳ್ರಿ?
ಏ ಇಲ್ಲ, ಆಕಿನೂ ಬರ್ಲಿಕ್ಕಿಲ್ಲ. ಆಕಿಗಿಂತ ಜಾತ್ರೆ ಪಾತ್ರೆ ಆಗಿ ಬರಂಗಿಲ್ಲ ಬಿಡ ಯವ್ವ. ಖುಷಿನ ಕರ್ಕೊಂಡು ಎಲ್ಲಿ ಹೋಗ್ಲಿ ಅಂತಾಳ. ಆಮೇಲೆ ದಿನ ಸಿಗುವ ಐಟಮ್ಸ್ ಇರ್ತಾವಲ್ರಿ ಜಾತ್ರೆಗೆ, ಅದ್ರಾಗೇನು ಸ್ಪೆಷಲ್ ಅದ ಅಂತ. ಅದು ಜಾತ್ರೆ ರುಚಿ ಗೊತ್ತಿದ್ರೆ ಗೊ- ಗೊತ್ತಾ ಸುಮ್ಮ ಸುಂದ್ರಿ, ನಮ್ಮಂಗ ಅವಕ್ಕೆ ಏನು ಗೊತ್ತಿಲ್ಲ ಬಿಡ ಯವ್ವ. ಈಗ ಪ್ರಿಯಾಗಷ್ಟೇ ಅಂತ ಅಲ್ ಬಿಡ್ರಿ ಮಮ್ಮಿ, ಎಲ್ಲರಿಗೂ ಅದ್ರ ರುಚಿನೇ ಹೋಗ್ಯದ್ರಿ. ಯಾಕೆ ಗೊತ್ತೇನ್ರಿ, ಎಲ್ಲಾನು ಎಲ್ಲ ಕಡೆ ಸಿಗ್ತಾವ್ರಿ. ಆಮೇಲೆ ಜಿಕಾ ಗಿಕಾ ಅವಾಗ ಜಾತ್ರೆ ಇದ್ದಲ್ಲಿ ಅಷ್ಟೇ ಇರ್ತದಿಲ್ರಿ, ಈಗ ಹಂಗಲ್ರಿ, ಅದನ್ನೇ ಒಂದು ಬಿಸ್ನೆಸ್ ಮಾಡ್ಕೊಂಡು ಒಂದ್ ಕಡೆ ಸೆಟಪ್ ಮಾಡಿ ಹಾಕ್ಬಿಡ್ತಾರೆ ಅಲ್ಲಿ, ಬ- ಅದನ್ನು ಆಟ ಆಡೋದನ್ನು. ಹಂಗಾಗಿ ಇದು ಆಗಂಗಿಲ್ಲ. ಆಮೇಲೆ ಏರ್ಪಿನ್ನ ಕಿವೇನು ಆಮೇಲೆ ನಮ್ಗೆ ಆಮೇಲೆ ಅವಾಗ ಜಾತ್ರೆದಾಗ ಅಷ್ಟೇ ತಗೊಳ್ಳೋರಿ ನಾವು. ಈಗ ಎಲ್ಲಿರಿ, ತಮ್ಗೆ ಯಾವಾಗ ಬೇಕನ್ನಿಸ್ತದ ಅವಾಗ ಹೋಗಿ ಹೋಗಿ ತಂದ್ಬಿಡ್ತಾರೆ. ಹಂಗಾಗಿ ಜಾತ್ರೆ ರುಚಿನೇ ಗೊತ್ತಿಲ್ರಿ ಈಗಿನವ್ರಿಗೆ. ಹೌದೌದು ಸುಮ್ಮ, ಅದನ್ನು ಕರೆಯತ್ತ ಬಿಡು. ನಮ್ಮಷ್ಟು ಈಗ ಜಾತ್ರೆಗೆ ಯಾರೂ ಬಡ್ಕೊಳಂಗಿಲ್ಲ.
ಅಂದ್ರೂ ಗದ್ಲಿರತ್ತದ್ರಿ ಮಾಮಿ.
ಹ್ಮ್ ಬರ್ತಾರ ಬಿಡು, ಬರಂಗಿಲ್ಲ ಅಂತ ಅಲ್ಲ. ಅಲ್ಲ, ನಾವು ಅವಾಗ ಅಷ್ಟು ಎಂಟೆಂಟು ದಿನಗಟ್ಲೆ ಸವರಿಸ್ತಿದ್ವಲ್ಲ, ಹಂಗೆ ಮಾಡಂಗಿಲ್ಲ ಅಂತೀನಿ.
ಹ್ಞೂ, ಹಂಗೆ ಮಾಡಂಗಿಲ್ಲ ಬಿಡ್ರಿ.
ಏನ್ ನೀವಿಬ್ರೇ ಹೋಗೋರ ಏನು ಓಣೆನವ್ರು ಎಲ್ಲರೂ ಕೂಡಿ ಹೋಗೋರ ಜಾತ್ರೆಗೆ? ಓಣೆನವರು ಎಲ್ಲರೂ ಕೂಡಿ ಹೋದ್ರ ಚಂದ ಬಿಡ್ರಿ ಮಾಮಿ. ಆದ್ರೆ ಈಗ ಹಂಗಾಗಿಲ್ರಿ, ಒಂದೊಂದು ಗ್ರೂಪ್ ಮಾಡ್ಕೊಂಡ್ಬಿಟ್ಟಾರಿ ಮಾಮಿ. ಆ ಗ್ರೂಪ್ನವರು ಆ ಕಳುಲೆ ಕಳುಲೆ ಮಾಡ್ಕೊಂಡು ತಾವು ಹೋಗೋದು, ಇವ್ರನ್ನ ಬಿಟ್ಟು ಅವ್ರು ಬಿಟ್ಟು ಹೋಗ್ಯಾರಲ್ಲ, ನಾವ್ಯಾಕೆ ಅವ್ರನ್ನ ಕರ್ಕೊಂಡು ಹೋಗಮಂತೆ ಇನ್ನೊಂದು ಗ್ರೂಪ್ ಹೋಗೋದು, ಹಿಂಗೆ ನಡೆದು ಬಿಟ್ಟದ್ ನೋಡ್ರಿ ಮಾಮಿ. ಅವಾಗ ನಂಗೆ ಒಗ್ಗಟ್ಟಿಂದ ಹೋಗೋದೇ ಇಲ್ರಿ. ಈಗ ಒಬ್ರು ಮಾಡಿದ್ರೆ ಇನ್ನೊಬ್ರು ಹಂಗೆ ಮಾಡ್ತಾರ, ಮತ್ತೆ ಅಷ್ಟ್ರು ಮೊದಲನೇ ಕೂಡಿ ಹೋಗ್ಬಿಡ್ಬೇಕು, ಹಂಗ ಬರಂಗೇ ಇಲ್ಲ. ಪಲ್ಲವಿ ಅವರು ಬರ್ತಾರಂತ ಇಲ್ಲ?
ಐರಿ ಮಾಮಿ, ಅಕ್ಕಿ ಎಂದೆಂದು ಪಲ್ಲವಿ ನಮ್ಮ ಜೊತೆ ಬಂದಾಳ್ರಿ. ಗಂಡನ ಗಾಡಿ ಮೇಲೆ ರೀ ಆಕಿಂದು ಸಂಸಾರನೇ. ಎಲ್ಲೋದ್ರು ಗಂಡನ ಜೊತೆನೇ ಹೋಗೋದ್ರಿ. ಒಂದಿನ ನಮ್ಮ ಜೊತೆ ಓಣ್ಯಾಗ ಬರ್ಲಿಲ್ರಿ ಆಕಿ. ಇನ್ನ ಇವು ಬ್ಯಾರೆದವ್ರ ಗ್ರೂಪ್ ಮಾಡ್ಕೊಂಡ್ರು ಸಹಿತ ಮತ್ತು ಒಂದಿನ ಬೇರೆ ಗ್ರೂಪ್ ಹೋದ್ರೂ ಇನ್ನೊಂದಿನ ಕೂಡಿ ಹೋಗಮಂದ್ರ ಹ್ಞೂ ಅಂತೇಳಿ ಹೋಗ್ತೀವ್ರಿ. ಆದ್ರೆ ಆಕಿ ಪಲ್ಲವಿ ಅಂತೂ ನಮ್ಮ ಜೊತೆ ಒಟ್ಟೊಟ್ಟ ಬಂದಿಲ್ರಿ, ಬರಂಗುನು ಇಲ್ರಿ ಆಕಿ.
ಅಯ್ಯ ಹೆಂಗ್ಯಾಕಂತೆ ಸುಂದ್ರಿ, ಆಕಿಗೂ ನಿಮ್ ಜೊತೆ ಬರೋದು ಇಷ್ಟನೇ ಅಂತ ಯಾವಾಗ್ಲೂ ಹೇಳ್ತಿರ್ತಾಳಲ್ಲ ಮತ್ತ.
ಏ ಬಾಯಿ ಮಾತಿಗೆ ಅಂತಾಳ್ರಿ ಮಾಮಿ ಆಕಿ. ಸುಮ್ ಬಂದಿರ್ತಾಳಲ್ರಿ, ನಂಗೂ ನಿಮ್ಮ ಜೊತೆ ಬರೋದಿಷ್ಟ, ಹೋಗೋಣ ಎಲ್ಲರೂ ಕೂಡಿ ಹೋಗೋಣ ಅಂತಾಳ್ರಿ. ಮರ್ದಿವ್ಸ ಸಬುರ್ರ ಅಂತ ಗಂಡನ ಗಾಡಿ ಮೇಲೆ ಕೂತ್ ಹೋಗ್ಬಿಡ್ತಾಳ್ರಿ.
ಹೋಗ್ಲಿ ಬಿಡು, ಅದು ಅವ್ರವ್ರ ಇಷ್ಟ ಅಲ್ಲ. ಗಂಡನ ಜೊತೆನೇ ಜಾತ್ರೆ ಮಾಡೋದು ಇಷ್ಟ ಇರ್ತಿರ್ಬೇಕು ಆಕಿಗೆ. ಹ್ಮ್ ನಾನು ಅದೇ ಅಂತೀನಿ ಸುಂದ್ರಿಗೆ, ಈಕಿ ಸುಂದ್ರಿ ಬಿಡಂಗೆ ಇಲ್ರಿ ಸಂತನ. ಅಯ್ಯ ಆಕೆ ನಮ್ ಜೊತೆನೇ ಬರಂಗಿಲ್ಲ, ಆಕೆ ನಮ್ ಜೊತೆನೇ ಬರಂಗಿಲ್ಲ ಅಂತಾಳ್ರಿ. ನಿನ್ನೆ ಜಾತ್ರೆಗೆ ಏನೋ ಕಳುವಾಗ್ಯದಂತಲ್ಲ ಇವ?
ಹೌದ್ರವ್ವ ಮಮ್ಮಿ, ಅದೊಂದು ದೊಡ್ಡ ಅಂಜಿಕೆ ನೋಡ್ರಿ ಬಂಗಾರದೊಂದು. ಏನು ಕಳವಾಗ್ಲಿಕತ್ತವ, ಏನು ಸುದ್ದಿ ರೀ? ಯಾರ ಒಂದು ಸ್ವಲ್ಪ ಏನರ ಬಂಗಾರ ಕೊಳ್ಳಾಗ ಹಾಕೊಂಡು ಹೋಗಿದ್ರಂದ್ರೆ ಜಗ್ಗೆ ಬಿಡ್ತಾರೆ ನೋಡ್ರಿ. ಅವ್ರಿಗೆ ಏನಾಗಲಿ ಬಿಡ್ಲಿ ಹರಿದ ಬಿಡ್ತಾರೆ ಮೊದಲು. ನಮ್ಮ ಓಣ್ಯಾಗ ನೋಡಿದ್ರಿಲ್ರಿ ಮನ್ನಿ ಕಿವಿನೂ ಕಟ್ ಕತ್ತರ್ಸ್ಕೊಳಿಕ್ ಹೋಗ್ಯಾರಿ ಬರ್ಲಾರ ಸಂಬಂಧ ಕಿವಿನೇ ಕಟ್ ಮಾಡ್ಯಾರಂತ್ರಿ ಮಮ್ಮಿ. ಹೆಂಗಿರ್ಬೇಕು ಹೇಳ್ರಿ? ಹಾಂ, ಎಷ್ಟರ ತಯಾರಾಗಿ ನಿಂತಿರ್ಬೇಕ್ರಿ ಮಂದಿ.
ಹೌದವ್ವ ಸುಂದರಿ, ಪಾಪ ಆಕಿನ ಕಿವಿನೇ ಕೊಟ್ಟು ಮಾಡ್ಯಾರ ನೋಡು. ಮೊನ್ನೆ ಭೇಟಿ ಆಗಿದ್ಲಕ್ಕಿ ಇಲ್ಲಿ ಹೊಂಟಿದ್ಲು. ಹಿಂಗ್ಯಾಕಾಗಿ ನೀನ ಏನು ಅವ್ರ ಕಿವಿ ಕಟ್ ಮಾಡ್ಕೊಳತ್ತ ನೀ ಏನು ಮಾಡಾಕತ್ತಿದ್ದೆ ಅಂದೆ. ಇಲ್ರಿ ಏನು ಮಾಡ್ಲಿ ರೀ, ನಾಲ್ಕೈದು ಮಂದಿ ಬಂದ್ಬಿಟ್ರು, ನನಗೆ ತಪ್ಸ್ಕೊಳ್ಳೋದು ಆಗ್ಲಿಲ್ಲ, ಕಟ್ ಮಾಡ್ಕೊಂಡು ಹೋಗ್ಬಿಟ್ರಿ ಅಂದ್ಲು. ಪಾಪ ಅನಿಸ್ತೇವ ನನಗಂತ್ರ. ಹೌದ್ರಿ ಮಮ್ಮಿ, ಹೆಂಗ್ ತಪ್ಸ್ಕೊಳಕ್ ಆಗ್ತದ ಹೇಳ್ರಿ? ಮೊದ್ಲೇ ಅವ್ರು ನೋಡಿದ್ದು ಗಾಬರಿ ಅಂತ ಆಗಿರ್ತದ್ರಿ, ದದ್ರ ಬದ್ರ ಹಿಡಿದು ಬಿಡ್ದಂಗ ಆಗ್ಬಿಡ್ತದ್ರಿ. ನಾವ್ ಅಂತೀವ್ರಿ ತಪ್ಸ್ಕೋಬೇಕಾಗಿತ್ತಂತೇಳಿ, ಆ ಟೈಮ್ನಾಗ ಒಟ್ಟ ಆಗಂಗಿಲ್ರಿ ಮಾಮಿ. ಇಬ್ರು ಮೂವರು ಬಂದು ಮುಂದೆ ನಿಂತ್ರಂದ್ರೆ ಏನ್ ಮಾಡ್ತೀರಿ ಹೇಳ್ರಿ? ಅದಕ್ಕೆ ನಾ ಅಂತೂ ಏನೇನೇನೇನು ಹಾಕೋಬಾರ್ದಂತ ಡಿಸೈಡ್ ಮಾಡ್ಬಿಟ್ರಿ ನೋಡ್ರಿ. ಹೌದು ಯವ್ವ, ಇದ್ದು ಒಂದಿಷ್ಟು ಸುಮ್ಮ ಹೋಗಿ ಬ್ಯಾಂಕಿನಾಗ ಇಡೋದು ಚಲೋ ಆ ಕಡೆ.
ಹಂಗಂತೀವಲ್ರಿ ಮಾಮಿ, ಬ್ಯಾಂಕ್ನಾಗ ಹಿಡಿದಾರ ಏನು ಸೇಫ್ ರೀ? ಈಗ ಬ್ಯಾಂಕ್ನಾಗ ಕಳುವು ಮಾಡ್ಯಾರ ನೋಡಿರಿಲ್ರಿ ಮೊನ್ನೆ ಒಂದು ಇದು ಆಗಿದ್ದು. ಪಾಪ ಆಕಿ ಎಷ್ಟೋ ತೊಲಿ ಇಟ್ಟಾಳಂತ್ರಿ, ಈಗ ಬ್ಯಾಂಕ್ ಕಳುವಾಗ್ಯದ, ನಾವೇನ್ ಮಾಡಮ್, ನಾವು ಕೊಡಂಗಿಲ್ಲ ಅಂತಾರಂತ್ರಿ. ಹಂಗಾದ್ರೆ ಏನ್ ಮಾಡ್ತೀರಿ ಹೇಳ್ರಿ? ಎಲ್ಲಿ ಶೇಪ್ ಇಲ್ಲ ಅಂದ್ರೆ ತಗೊಳ್ಳೇಬಾರ್ದ್ರಿ ಬಂಗಾರ.
ಇಂಥ ದೊಡ್ಡ ವಿಷಯನ ಎಷ್ಟು ನಕ್ಕೋತ ಹೇಳ್ತಾವ ಸುಂದ್ರಿ. ಅಲ್ಲ ಪಾಪ ಅವ್ರು ಕಳ್ಕೊಂಡವ್ರಿಗೆ ಎಷ್ಟು ತ್ರಾಸ ಆಗಿರ್ಬೇಡವ ಹಂಗಾದಾಗ.
ಅಲ್ರಿ ಮಾಮಿ, ತ್ರಾಸನು ಆಗಿರ್ತದ ಬಿಡ್ರಿ ಅವ್ರಿಗೆ, ಇಲ್ಲ ಅನ್ನಂಗಿಲ್ಲ. ನಗುನು ಬರ್ತದ್ರಿ ನನಗೆ, ಹಂಗೆ ಇದನ್ನು ಬರ್ತದ. ಅಲ್ರಿ, ಹೊಟ್ಟಿಗೆ ತಿನ್ಲಾರ್ದ ಪಾಪ ಹಂಗ್ ಮಾಡಿ ಹಿಂಗ್ ಮಾಡಿ ಗಳಿಸಿ ಬಂಗಾರ ಮಾಡ್ಕೊಂಡಿರ್ತಾರ. ಅದನ್ನ ಒಯ್ದು ಬ್ಯಾಂಕ್ನಾಗ ಇಟ್ರೆ ಬ್ಯಾಂಕ್ ಕಳುವಾದ್ರೆ ಏನ್ ಮಾಡ್ಬೇಕು ಹೇಳ್ರಿ ಮಾಮಿ? ನನಗಂತೂ ಮಾಡ್ಸದಾಗ ಅದನ್ನ ಕೇಳಿ ನ ನಗು ನಗು ನಕ್ಕಿನಿ ರೀ, ಹಂಗೆ ಪಾಪನೂ ಅನ್ಸದ್ ಬಿಡ್ರಿ, ಇಲ್ಲ ಅನ್ನಂಗಿಲ್ಲ. ಆದ್ರ ಹೊಟ್ಟಿಗೆ ಬಟ್ಟಿಗೆ ಕಟ್ಟಿ ಬಂಗಾರ ಮಾಡ್ಕೊಂಡಿಟ್ರಿ ಹಿಂಗ್ ಮಾಡಿದ್ರಿ ಏನ್ ಮಾಡ್ತೀರಿ?
ಸುಂದ್ರಿ, ಅಂತ ಸೀರಿಯಸ್ ಮ್ಯಾಟ್ರನ್ನ ಹಿಂಗ್ ನಕ್ಕೋತ ಹೇಳ್ದಂತಿಕೋ ಬಂಗಾರ ಕಳ್ಕೊಂಡವ್ರು ಬಂದು ಹೊಡಿತಾರ ನೋಡಿ ನಿನಗ.
ಏ ಹಂಗಲ್ಲ ಸುಮ, ನಾನು ಅವ್ರ ಜಾಗದಾಗ ನಿಂತು ವಿಚಾರ ಮಾಡಿ ಹೇಳಿಗತ್ತೀನಿ. ಅಲ್ಲ, ಗಂಡನ ಕಳವ್ಲೆ, ಅವ್ರ ಕಳವ್ಲೆ, ಇವ್ರ ಕಳವ್ಲೆ ಬಂಗಾರ ಮಾಡ್ಕೊಂಡಿರ್ತೀವಿ ಇಲ್ಲಿ ಎಷ್ಟಕ್ಕೊಂದು ಬಂಗಾರ ಮಾಡ್ಕೊಂಡು ಒಯ್ದು ಒಂದ್ ಕಡೆ ಇಟ್ಟಿರ್ತೀವಿ ಒಂದು ಹಿಂಗಾದ್ರೆ ಏನ್ ಮಾಡ್ತೀವಿ? ಮೊನ್ನೆ ನೋಡಿದ್ರಿ ಇನ್ನೊಬ್ರು ಯಾರ ಶೇರ್ ಮಾರ್ಕೆಟ್ ಏನೇನು ಅಂತಲ್ಲ ಬಿಟ್ರಿ, ಅದ್ರೊಳಗೆ ಹಾಕ್ಯಾರಂತ ಐವತ್ತು ಲಕ್ಷ ಸಾಲ ಮಾಡಿ ಹಾಕ್ಯಾಳಂತಕಿ, ಅವ ತೊಗೊಂಡು ಓಡೋಗ್ಬಿಟ್ಟನಂತ. ಹಿಂಗಾದ್ರೆ ಏನು ಮಾಡ್ತೀರಿ? ನಾವು ಚೀಟಿ ಪಾಟಿ ಚಿಪಾಟಿ ಇಂಥವೆಲ್ಲ ಹಾಕಿರ್ತೀವಲ್ಲ, ಕಳವ್ಲೆ ಕಳವ್ಲೆ ಅವರು ಮೋಸ ಮಾಡಿ ಹೋಗೋಣ. ಈ ಕಡೆ ಗಂಡದರಿಗೆ ಹೇಳಕ್ಕೂ ಆಗಂಗಿಲ್ಲ, ಅತ್ತಿದರಿಗೆ ಹೇಳಕ್ಕೂ ಆಗಂಗಿಲ್ಲ, ಒಳಗೆ ಅನುಭವಿಸ್ಬೇಕು ನಾವು. ಇಂಥವು ಭಾಳ ಆಗ್ತಾವಂತ ಹೇಳ್ತೀನಿ.
ಹೌದೌದು, ಅದು ಕರೆ ಅದ ಬಿಡು. ಅದು ನೂರು ರೂಪಾಯಿ ಸಾವಿರ ರೂಪಾಯಿ ಉಳಿಸಿ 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 ಅಲ್ಲಿ ಚೀಟಿ ಕಟ್ಟಿದ್ರೆ ಚಲೋ ಅಂತೇಳಿ ಬೆಂಗಳೂರಾಗೂ ಇಂಥವು ಭಾಳ ಆಗ್ತಾವ ನೀನ. ಚೀಟಿ ಹಾಕಿದ್ವಿ ತೊಗೊಂಡು ಓಡೋದ್ರು, ಚೀಟಿ ಹಾಕಿದ್ವಿ ತೊಗೊಂಡು ಓಡೋದ್ರು ಅಂತೇಳಿ. ನಮ್ದ ಚಲೋ ಬಿಡ, ಬಿಸಿ ಹಾಕ್ತಿವಲ್ಲ ನಮ್ಮ ನಮ್ಮೊಳಗೆ ನಾವು ಬಿಸಿ ಹಾಕ್ಬಿಡ್ತೀವಿ, ತಿಂಗಳ ಎತ್ತೀವಿ, ಯಾರಿಗತ್ತ ಅವ್ರು ತಗೋತೀವಿ. ವಿಶ್ವಾಸಿಕರ ಮೇಲೆ ಬಿಸಿ ಹಾಕೋದು ಬೇರೆ, ಹಿಂಗ ಒಯ್ದು ಬಡ್ಡಿ ಆಸೆಗೆ ಚೀಟಿ ಅಂತ ಹಾಕ್ತೀವಲ್ಲ ಅದು ಬೇರೆ. ಹೌದ್ರವ ಮಾಮಿ, ನನಗೂ ಕೇಳಿದ್ರಿ ಅಂತಲ್ಲಿ ಹಾಕ್ರಿ ಅಂತೇಳಿ ನಾ ಒಟ್ಟ ಒಲ್ಲೆ ಅಂದಿನ್ರವ. ಅಂದಂಗ ಈ ಸಲ ಬಿಸಿ ನಾ ಯಾರಿಗತ್ತೈತ್ರಿ ಮಮ್ಮಿ ನಮ್ಮ ಗ್ರೂಪ್ನಾಗ? ಈ ಸಾಕ್ಷಿಗೆ ಹತ್ತಿತ್ತಲ್ಲವ?
ನೀವು ಹೋಗಿದ್ರೇನ್ರಿ ಮಾಮಿ? ಆಕಿ ಸಾಕ್ಷಿ ಭಾಳ ಡೇಂಜರ್ ಇದ್ದಾಳ್ರಿ ಮಾಮಿ. ಹ್ಞೂ, ನಮಗೆ ಹತ್ತಿದ್ರು ಒಂದೊಂದ್ಸಲ ನಾವು ಹೋಗಿರ್ಲಿಲ್ಲ ಅಂದ್ರೆ ಕೊಡಂಗಿಲ್ರಿ, ತನಗ ಹತ್ತಿದ ಅಂತ ಹೇಳ್ಬಿಡ್ತಾಳ್ರಿ. ಅದಕ್ಕಂತೀನಿ, ನೀವು ನೋಡಿದ್ರೇನು ಚೀಟಿ ಎತ್ತಿದ್ದು?
ಏ ಇಲ್ಲ, ಹೋಗಿದ್ದೆ ನಾನು. ಚೀಟಿ ಎತ್ತಿದ್ವಿ, ಆಕಿಗೆ ಬಂತು ಪಾಪ. ಸುಮ್ಮನೆ ಅನ್ಬಾರ್ದು ಸುಂದ್ರಿ ಹಂಗ.
ಏ ರೀ ಮಾಮಿ, ಒಂದೊಂದ್ಸಲ ಮಾಡಿರ್ತಾರೆ ತಗೋರಿ, ನಿಮಗೆ ಗೊತ್ತಾಗಂಗಿಲ್ಲ.
ಏನು ನೀವು ಹಂಗೆ ಮಾಡಿದ್ರೆ ಮಾಡ್ತಿರ್ಬೋದು, ನನಗೆ ಗೊತ್ತಿಲ್ಲ. ನಾವು ಹೋದಾಗ ಮಾತ್ರ ಆಕಿನ ಹೆಸರೇ ಬಂದಿತ್ತು. ಈಗ ಸಾಕ್ಷಿ ವೀಣಾ ಒಂದ್ಸಲ ಹೋಗಿ ಬಂದಾರಂತ ಜಾತ್ರೆಗೆ, ನಿಮ್ಮನ್ನ ಕರೆದಿಲ್ಲ ನಾವಾಗ?
ಹಾ, ಹೋಗಿ ಬಂದಾರಂತಿಲ್ರಿ ಮಾಮಿ. ಹಿಂಗ ಮಾಡ್ತಾರ ನೋಡ್ರಿ, ಹಿಂಗ ನಾಟಕ ಮಾಡಿದಾಗ ಹೆಂಗ್ ಸಿಟ್ಟು ಬರ್ತದೆ ಹೇಳ್ರಿ. ಈಕಿ ಸುಮ್ಮ ಹೋಗಿ ಹೇಳ್ತೀನಿ ನಾನು ಅದಕ್ಕೆ, ಅವ್ರನ್ನ ಬ್ಯಾಡವ ನಾವಿಬ್ರು ಹೋಗಿ ಬರಮು ಅಂತಂದ್ರ, ಏ ಇಲ್ಲ ಎಲ್ಲರನ್ನ ಕರ್ಕೊಂಡು ಹೋಗಮು, ಎಲ್ಲರೂ ಕರ್ಕೊಂಡು ಹೋದ್ರೆ ಚಂದ ಅಂತೇಳಿ ನಾಟಕ ಮಾಡ್ತಾಳ್ರಿ ಈಕಿ.
ನಿಮಗೆ ಯಾರು ಹೇಳಿದ್ರಿ ಮಮ್ಮಿ ಅವರಿಬ್ರು ಹೋಗಿ ಬಂದಾರಂತ? ಏ ಹೋಗಿರ್ಲಿಕ್ಕಿಲ್ರಿ ಮಮ್ಮಿ. ಏ ಇಲ್ಲ, ನಿನ್ನೆ ಶಿನಣ್ಣ ಮನೆಗೆ ಬಂದಿದ್ದ, ಸಾಕ್ಷಿ ಏನ್ ಮಾಡಕತ್ತಾಳಪ್ಪ ಅಂದೆ. ಇಲ್ರಿ ಮಾಮಿ, ಇದಕ್ಕೆ ಹೋಗ್ಯಾರ ಜಾತ್ರೆಗೆ ವೀಣಾ ಆಕಿ ಅಂತ ಅಂದ. ಅದಕ್ಕಂತೀನಿ. ಹೌದ್ರಿ, ಅಂದ್ರೆ ಹೋಗಿರ್ಬೇಕ್ರಿ.
ಈಗ ಕೇಳ್ತೀನಿ ನೋಡ್ರಿ ಮಾಮಿ, ಯಾಕೆ ಹೋಗಿ ಬಂದ್ರಿ, ನಮ್ಮನ್ನು ಕರಿಬೇಕಿಲ್ಲ ಅಂದ್ರೆ ಏನ್ರ ಒಂದ್ ನೆವ ಹೇಳ್ಬಿಡ್ತಾಳ ನೋಡ್ರಿ ಒಟ್ಟ.
ಅಲ್ಲ, ಜಾತ್ರೆಗೆ ಹೋದ್ರ ಏನ್ ಬಿಡು, ಅವ್ರು ನಿಮಗ್ ಕೊಡ್ಸಂಗಿಲ್ಲ, ನೀವು ಅವ್ರಿಗೆ ಕೊಡ್ಸಂಗಿಲ್ಲ. ನಿಮ್ ನಿಮ್ ರೊಕ್ಕ ಕೊಟ್ಟು ನೀವು ಖರ್ಚು ಮಾಡಿರ್ತೀರಿ, ಕರ್ಕೊಂಡು ಹೋಗೋದು ಅಷ್ಟೇ ಅಲ್ಲ. ಹೋಗ್ಲಿ ಬಿಡು, ಜಗಳ ತೆಗಿಲಿಕ್ಕೆ ಯಾಕೆ ಹೋಗ್ತಿ, ಕೇಳಲಿಕ್ಕೆ ಹೋಗ್ಬೇಡ. ನಿಮ್ಮಷ್ಟಕ್ಕೆ ನೀವು ಹೋಗ್ಬರ್ರಿ, ಅವ್ರಷ್ಟಕ್ಕೆ ಅವ್ರು ಹೋಗ್ಬರ್ರಿ. ಹೊಸ್ರು ಕೂಡ ಒಂದಿನ ಹೋಗ್ಬರ್ರಿ, ಬೇಕಾದಂಗ ಹದಿನೈದು ದಿನಗಟ್ಲೆ ಇರ್ತದ ಜಾತ್ರೆಗೇನು. ಹ್ಮ್ ಅದು ಕರೆಯದ ಬಿಡ್ರಿ. ನಾ ಅದೇ ಏನ್ರಿ ಮಾಮಿ ಸುಂದ್ರಿಗೆ, ನಿಮ್ಮ ಅತ್ತಿಗೆ ಒಂದೆರಡು ಆಟಿಗೆ ಸಾಮಾನು ತಂದು ಕೊಡವ, ಆಟ ಆಡ್ಕೋತ ಕೊಡಲ್ರಕ್ಕ ಅಂತೇಳಿ. ಏವ್ವ ಸುಂದ್ರಿ ಅತ್ತಿ ಆಟ ಆಡ್ತಾಳ? ಹ್ಮ್ ಈಕಿ ಒಂದ್ ವೇಳೆ ಆಟಿಗೆ ಸಾಮಾನು ತಂದು ಕೊಡ್ಲಿ, ಈಕಿನ ಗತಿ ಏನಾಗಿತ್ತು? ಬೀಶ್ ಮುಖಕ್ಕೆ ಹೋಗಿತ್ತಾಳ ಅದನ್ನ.
ಇವ ನಾ ಎಲ್ಲಿ ಅವ್ರಿಗೆ ಆಟಿಗೆ ಸಾಮಾನು ತಂದು ಕೊಡ್ಲಿ ರೀ ಮಾಮಿ? ಬರೀ ಮಾ ನನ್ನ ಮಕ್ಕಳು ಚಕ್ಕರ್ ಆಡಂಬ ಅಜ್ಜಿ ಅಂತ ಕರೆದ್ರ ಒಟ್ಟ ಒಲೆ ಅಂತ ನೋಡ್ರಿ. ಒಟ್ಟು ಸುಮ್ಮ ಒಂದ್ ಕಡೆ ಕೂಡುದು, ನಾ ಏನ್ ಕೆಲಸ ಮಾಡ್ತೀನಿ, ನಾ ಏನ್ ಮಾಡ್ತೀನಿ, ಏನ್ ಮಾಡ್ತೀನಿ, ಬರೀ ನನ್ನ ಕಡೆನೇ ಲಕ್ಷ್ಯ ರೀ.
ಅಷ್ಟು ಜೀವ ಸುಂದ್ರಿ ನಿಮ್ಮ ಅತ್ತೆ ನಿನ್ನ ಮ್ಯಾಲೆ.
ಅಯ್ಯಯ್ಯ, ಆಕಿನ ಜೀವಕ್ಕೆ ಎಷ್ಟು ಬೆಂಕಿ ಹಚ್ಚಲಿ, ಎಲ್ಲಿ ಜೀವ ಮಾಡ್ತಾಳ ತಾಯಿ? ಅದು ಏನ್ರ ಕೆಲಸ ಜಗಳ ಬಂದಾಗ ಅಂದಂದು ತೋರಿಸ್ಬೇಕಲ್ಲ, ಅದ್ರ ಸಂಬಂಧ ನನ್ನ ಅಬ್ಸರ್ವ್ ಮಾಡಿ ನೋಡ್ತಿರ್ತಾಳ ಅಷ್ಟೇ.
ನೀ ಯಾಕೆ ಹಂಗಂತ ಯಾಕೆ ಕೊಡಿ ಬೆಂಕಿ ಹಚ್ಚಲ್ಲ ಅಂತೇಳಿ?
ಏನ್ ಮಾಡ್ಲಿ ರೀ ಮಾಮಿ, ಅಷ್ಟು ಭಯಂಕರಂಗಾಗ್ಯದ್ರಿ ನನಗ. ನಿನ್ನ ಸುಮಾರು ಮುಂದೆ ಹೇಳಿ ಎತ್ತಿ ನೋಡ್ರಿ, ಭಾಳ ಅಂದ್ರೆ ಭಾಳ ಬೇಜಾರು ಮಾಡ್ತಾಳ್ರಿ ನನಗ. ಸಂತನ ಬೈಯೋದಂದ್ರೆ ಹೆಂಗ್ ಸಹಿಸ್ಕೋಬೇಕು ಹೇಳ್ರಿ ಮಾಮಿ.
ಅಂದ್ರ ಅವತ್ತು ಬೋಗಿ ದಿನ ನಾ ಫೋನ್ ಹಚ್ಚಿದಾಗ ಒದಾಡ್ಲಿಕತ್ತಿದ್ಲಲ್ಲ, ಮುಂದೆ ಜಗಳ ತೆಗದ್ಲನ ಮತ್ತ?
ಹ್ಞೂ, ಆಕೆ ಅಷ್ಟು ಕೇಳಿಬಿಡ್ತಾಳ್ರಿ ಮಾಮಿ. ನಮ್ಮ ಅತ್ತಿ ಜೋರೆಲ್ಲ ಒದರಾಡಿದ್ಲಿ. ನಾನು ತಲೆ ಕೆಡ್ಸ್ಕೊಳಾರ ಇವ ಬಾಯಿಗೆ ಹತ್ತಿದ್ನ ಸುಮ್ಮನೆ ಹಬ್ಬದ ದಿನ ಎಲ್ಲಿ ಜಗಳ ತೆಗಿಲಿ ಅಂತ ಒಳಗೆ ಹೋಗಿದ್ದೆ. ಅಷ್ಟೊತ್ತಿಗೆ ಆ ಸರಳ ರಾಣಿ ಬಂದ್ಲು. ಬಂದು ಇದ್ದದ್ದೊಂದು ಇಲ್ಲಾರ್ದೊಂದು ಹೇಳಿ ಮತ್ತಿಷ್ಟು ಹುರಿದುಂಬಿಸ್ಬಿಟ್ಲು ನೋಡ್ರಿ ಅವ್ರನ್ನ ಜಗಳಕ್ಕೆ. ಆಯ್ತು, ಸೂರು ಹಚ್ಕೊಂಡ್ಬಿಟ್ರು ಜಗಳ ತೆಗಿಲಿಕ್ಕೆ.
ಹೌದಲ್ಲ, ಹಿಂಗೆ ಮಾಡ್ತಾವ ಇವ ಒಂದೊಂದು ಭಾಳ ಕೋಡಿರ್ತಾವ.
ಅಂದಂಗ ಮಾಮಿರಿ, ನಿಮ್ಮ ಅಕ್ಕನ ಮಗಳು ಗಂಡನ ಮನೆಗೆ ಹೋದ್ಲಲ್ರಿ, ಆರಾಮಿದ್ದಾಳ ಅಂತೇನ್ರಿ? ಕೇಳಿಕ್ ನೆನಪಾಗಿಲ್ಲ ನೋಡ್ರಿ ನನಗ.
ಹ್ಞೂ ಆರಾಮಿದ್ದಾಳಂತವ ಸುಂದ್ರಿ. ಏನಿಲ್ಲ ಮೌಶಿ, ಈಗ ಹೊಂದ್ಕೊಂಡು ಹೊಂಟೀನಿ, ಏನೂ ಇಲ್ಲ ಆರಾಮಿದ್ದೀನಿ ಅಂತ ಹೇಳಿದ್ಲು ಅಮ್ಮನೆ ಫೋನ್ ಹಚ್ಚಿ. ಹ್ಞೂ ಚಲೋ ಆಯ್ತು ಹೇಳ್ರಿ ಮಮ್ಮಿ, ಹೋದ್ಲಂತೇನ್ರಿ ಅಂದ್ರೆ? ಒಮ್ಮಿಂದೊಮ್ಮೆ ಹೆಂಗ್ ಹೋದ್ಲರಿ ಮಮ್ಮಿ ಅಷ್ಟು ಡೈವರ್ಸ್ ಕೊಡ್ತೀನಿ ಅಂದಾಕಿ? ಅದಕ್ಕೆ ಅರ್ಧ ಕಾರಣ ಸುಂದ್ರಿನೇ ಅನ್ಬೇಕವ್ವ. ಇಲ್ಲಿ ಬಂದಿದ್ಲಲ್ಲ ಸುಮ್ಮ ನಂಬಲ್ಲಿ, ನೀವು ಊರಿಗೆ ಹೋಗಿದ್ ನೋಡವಾಗ, ಇಲ್ಲಿ ಬಂದಿದ್ದಾಗ ಪ್ರಿಯಾಗ ಏನು ಹೇಳಿದ್ಲು ಸುಂದ್ರಿ, ನೀವು ಒಂದ್ ಸ್ವಲ್ಪ ಆಕಿನ ಎದುರಿಗೆ ರಾಜು ನೀನು ನಕ್ಕೋತ ಆಡ್ಕೋತ ಇರು, ಆಮೇಲೆ ನೀನು ಒಂದ್ ಸ್ವಲ್ಪ ತಿಳಿಸಿ ಹೇಳು, ನಾ ಸಾಲಿ ಕಲ್ತ್ರು ಹೆಂಗೆ ಹೊಂದ್ಕೊಂಡು ಹೊಂಟೀನಿ ಹಂಗೆ ಹಿಂಗೆ ಹೇಳಂದ್ಗನೆ ಪ್ರಿಯಾ ಅದ್ರಂಗ ಹೇಳಿದ್ಲ ಆಕಿನ ಮುಂದೆ. ಆಮೇಲೆ ಒಂದ್ ನಾಲ್ಕು ದಿನ ಇದ್ ನೋಡಿದ್ಲಲ್ಲ, ಹಂಗ ನೋಡಿ ಆಕಿಗೆ ಮನಸ್ಸು ಚೇಂಜ್ ಅನಿಸಿ ನಾ ಹೋಗ್ತೀನಿ ಅಂತೇಳಿ ಹೋದ್ಲು.
ಏ ನಾ ಯಾಕೆ ಕಾರಣ ಆಗ್ಲಿ ಬಿಡ್ರಿ ಮಾಮಿ, ದೇವ್ರ ಕಾರಣ ಆಗಿರ್ತಾನ. ನಮ್ಮ ಪ್ರಯತ್ನ ನಾವು ಮಾಡುದ್ರಿ, ಹೆಂಗಾರ ಆಗ್ಲಿ ಹೋಗಿ ಗಂಡನ ಮನ್ಯಾಗ ಆರಾಮಿದ್ದಾಳ ಅಂತಲ್ರಿ, ಅಷ್ಟೇ ಸಾಕು ನೋಡ್ರಿ ನಮಗೆ.
ಹ್ಮ್ ಒಟ್ಟಿನಲ್ಲಿ ಆರಾಮಿದ್ದಾಳ ಅಂತವ, ಏನು ಪ್ರಾಬ್ಲಮ್ ಇಲ್ಲ ಮೌಶಿ, ಆರಾಮಿದ್ದೀನಿ ಈಗ, ನಮ್ಮ ಅತ್ತೆಯರ್ನು ಏನು ಅನ್ನಲ್ಲ, ಚಲೋ ನೋಡ್ಕೋತಾರ ಅಂತ ಹೇಳಿಕತ್ತಿಲ್ ಮೊನ್ನೆ. ನಮ್ಮ ಅಕ್ಕಗರೆ ಇಷ್ಟು ಖುಷಿ ಆಗ್ಯದಲ್ಲ ಸುಂದ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ನೋಡು. ಎಷ್ಟೇ ಅಲ್ಲಿ ಹೆಣ್ಮಕ್ಳು ಗಂಡನ ಮನ್ಯಾಗ ಚಂದ ಇದ್ರೇನೆ ತಂದೆ ತಾಯಿ ಖುಷಿ ಅಲ್ಲ ಮತ್ತ.
ಹಾಂ ರೀ ಮಾಮಿ, ಅದೇ ಅಂತೀನಿ ನೋಡ್ರಿ ನಾನು. ಯಾವುದೇ ಆಗ್ಲಿ ರೀ ಮಾಮಿ, ವ್ಯಕ್ತಿನಾಗಿರ್ಬೋದು ವಸ್ತುನಾಗಿರ್ಬೋದು, ಪ್ರೀತಿಯಿಂದ ನೋಡಿದ್ವಿ ಅಂದ್ರೆ ಅವು ನಮಗೆ ಇಷ್ಟ ಆಗ್ತಾವ್ರಿ. ಅವ್ರನ್ನ ದ್ವೇಷ ಭಾವನೆಯಿಂದ ನೋಡಿದ್ವಿ ಅಂದ್ರೆ ಅವ್ರು ಯಾರು ನಮಗೆ ಇಷ್ಟ ಆಗಂಗಿಲ್ರಿ. ಆಕಿಗೆ ಹಂಗೆ ಆಗಿತ್ರಿ, ನನ್ನ ಕೆಲ್ಸಕ್ಕೆ ಕಳ್ಸಂಗಿಲ್ಲ, ನನ್ನ ಕೆಲ್ಸಕ್ಕೆ ಕಳ್ಸಂಗಿಲ್ಲ, ಇವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅನ್ಕೊಂಡ್ಬಿಟ್ಟಿದ್ಲಲ್ರಿ. ಹಂಗಾಗಿ ಅವ್ರು ಯಾರು ಇಷ್ಟ ಆಗ್ತಿರ್ಲಿಲ್ರಿ. ಈಗ ಒಂದ್ ಸ್ವಲ್ಪ ಹೊಂದ್ಕೊಂಡು ಹೋಗಂದಿಂದ ನಾ ಯಾಕೆ ಕೆಲ್ಸಕ್ಕೆ ಹೋಗ್ಬೇಕು ಅಂತೇಳಿ ಮನಸ್ಸು ಚೇಂಜ್ ಮಾಡ್ಕೊಂಡು ಹೋಗ್ಯಾಳಲ್ರಿ, ಎಲ್ಲರೂ ಇಷ್ಟ ಆಗ್ಲಿಕತ್ತಾರಿ ಮಾಮಿ ಆಕಿ.
ಅಬ್ಬಾಬಾಬಾ, ನಮ್ ಸುಂದ್ರಿ ಒಂದೊಂದ್ಸಲ ವೇದಾಂತಿ ಆಗ್ಬಿಡ್ತಾಳ ನೋಡ್ರಿ ಮಾಮಿ, ಒಳ್ಳೆ ಗೊತ್ತ್ರಿ ಆಕಿಗೆ. ಹೌದೌದು, ಸುಂದ್ರಿ ಒಂದೊಂದ್ಸಲ ಭಾಳ ಒಳ್ಳೆ ಆಗ್ಬಿಡ್ತಾಳ, ಒಂದೊಂದ್ಸಲ ತನ್ನ ಬುದ್ಧಿ ತೋರಿಸ್ತಾಳ. ಆ ಬುದ್ಧಿ ಅಂತ್ರನು ನಡು ನಡು ಒಂದ್ ಸ್ವಲ್ಪ ಇರಬೇಕ್ರಿ, ಇರ್ಲಿಲ್ಲ ಅಂದ್ರೆ ನಡೆಯಂಗೆ ಇಲ್ರಿ ಆಕಿ. ಹುಟ್ಟು ಗುಣ ಸುಟ್ರು ಹೋಗಂಗಿಲ್ಲ ಅಂತಾರಲ್ಲ ಹಂಗ್ರಿ.
ಹಂಗೇನಿಲ್ಲವ ಸುಮ್ಮವ, ನಾ ಈಗ ಭಾಳ ಚೇಂಜ್ ಆಗೀನಿ.
ಹೌದೌದು, ಪಂಚಾಯತಿ ಚೇರ್ಮನ್ ಆಗಿಂದ ಅದ್ರ ಮಹಿಮೆಯಿಂದ ಭಾಳ ಚೇಂಜ್ ಆಗ್ಬಿಟ್ಟ ನಮ್ ಸುಂದ್ರಿ. ಹಂಗ ಅನ್ಬಾಡ್ರಿ ಮಾಮಿ, ಯಾವಾಗ ಹೆಂಗಿರ್ತಾ ಅಂತಾನೆ ಹೇಳಿಕಾಗಲ್ರಿ, ಕ್ಯಾಟ್ ಟಿಕ್ಕಡಿರಿ ಅದು.
ಮಾಮಿ ನೀವ್ ಏನಾರ ಹೇಳ್ರಿ, ಆಕಿ ಸುಮ್ಮವ್ಗ ನನಗೊಂದು ಏನ್ರ ಅನ್ಲಿಲ್ಲ ಅಂದ್ರೆ ಸಮಾಧಾನನೇ ಆಗಂಗಿಲ್ರಿ ಒಟ್ಟ ಆಕಿಗೆ. ಒಟ್ಟು ನನಗೆ ಬರೀ ನನ್ನ ವಿರುದ್ಧ ಮಾತಾಡ್ಬೇಕು ಆಕಿ.
ಇವ ನಿಮ್ಮಿಬ್ಬರ ನಡುವೆ ಬರಂಗಿಲ್ಲವ ನಾನು, ಮತ್ತೆ ನೀವು ಒಂದಾಗ್ಬಿಡ್ತೀರಿ. ಹೆಂಗ ಅನಿಸ್ತ್ರಿ ನಮ್ಮ ವಿಡಿಯೋ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ರಿ.
ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ.
ನಾವು ಮಾತಾಡಿದ್ದು ಕಳುವಿನ ವಿಷಯ ಅದು ಇದು ಯಾರಿಗಾರು ಸಂಬಂಧಪಟ್ಟಿದ್ದಿತ್ತಂದ್ರೆ ದಯವಿಟ್ಟು ಮನಸ್ಸು ನೋಯಿಸ್ಬೇಕು ಅಂತ ಹೇಳಿಲ್ರಿ, ತಪ್ಪು ತಿಳ್ಕೊಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು.